ನಮಸ್ಕಾರ ವೀಕ್ಷಕರೇ, ಎಲ್ಲ ನನ್ನ ಚಾನಲ್ ಆತ್ಮೀಯಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು Bigg Boss season Kannada ten ವಿಜೇತ ಕಾರ್ತಿಕ್ ಮಹೇಶ್ ಅವರ ತಂಗಿ ತೇಜಸ್ವಿನಿ ಅವರ ಮಗನ ನಾಮಕರಣ ಅದ್ದೂರಿಯಾಗಿ ನಡೆದಿದೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೆಯಲ್ಲಿ ಇರುವಾಗಲೇ ಅವರ ತಂಗಿ ಗಂಡು ಮಗು ಜನ್ಮ ನೀಡಿದ್ದರು. ಅಷ್ಟೇ ಅಲ್ಲದೆ ಈಗ ಕಾರ್ತಿಕ್ ಮಹೇಶ್ ಅವರ ಅಳಿಯನಿಗೆ ನಾಮಕರಣ ಮಾಡಿದ್ದಾರೆ. ಕಾರ್ತಿಕ್ ಅವರ ಅಳಿಯನ ನಾಮಕರಣಕ್ಕೆ ನಮ್ರತಾ ಗೌಡ, ಇಶಾನಿ, ಕಿಶನ್, ಅನುಪಮ ಗೌಡ, ನೇಹ, ಸಾಗರ್, ಸಿರಿ, ರಾಜ್ ಮುಂತಾದವರು ಬಂದಿದ್ದಾರೆ. ಅಷ್ಟೇ ಅಲ್ಲದೆ ಸತ್ಯ ಸೀರಿಯಲ್ ಖ್ಯಾತಿಯ ಸಾಗರ್ ಅವರು ಕೂಡ ದಂಪತಿ ಸಮೇತ ಬಂದು ಕಾರ್ತಿಕ್ ಮಹೇಶ್ ಅವರ ಅಳಿಯನಿಗೆ ಶುಭ ಕೋರಿದ್ದಾರೆ. ಗಿಚಿಗಿಲಿ ಆಂಕರ್ ಆಗಿರುವಂಥ ನಿರಂಜನ್ ದೇಶಪಾಂಡೆ ಹಾಗೂ ಕಿರಿಕ್ ಕೀರ್ತಿಯವರು ಕೂಡ ಬಂದು ಕಾರ್ತಿಕ್ ಮಹೇಶ್ ಅವರ ಅಳಿಯನಿಗೆ ಶುಭ ಕೋರಿದ್ದಾರೆ. ಗೀತಾ ಸೀರಿಯಲ್ ಹೀರೋಯಿನ್ ಆದಂತಹ ಭವ್ಯಗೌಡ ಅವರು ಕೂಡ ಕಾರ್ತಿಕ್ ಮಹೇಶ್ ಅವರ ಅಳಿಯನ ನಾಮಕರಣಕ್ಕೆ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ನೀತಾ ವನಜಾಕ್ಷಿ ಅವರು ಕೂಡ ನಾಮಕರಣಕ್ಕೆ ಬಂದು ಶುಭ ಕೋರಿದ್ದಾರೆ. ನಿಮಗೇನಾದರೂ ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.